ನಿನ್ನೆ ಏನು ಒಂದು ವಿಮಾನ ದುರಂತ ಆಯಿತು ಅಹಮದಾಬಾದಲ್ಲಿ ನೂರ ನಲವತ್ತೆರಡು ಜನ ಮೃತಪಟ್ಟಿದ್ದಾರೆ ಅದರಲ್ಲಿ ಭಾರತೀಯರು ಮತ್ತು ಲಂಡನ್ದವರು ಎಲ್ಲರಿದ್ದಾರೆ ಅದರಲ್ಲಿ ಆ ದುರಂತದಲ್ಲಿ ಮಡಿದವರಲ್ಲಿ ಪ್ರತೀಕ್ ಜೋಶಿ ಅವರು ಇಲ್ಲಿಯೇ ಕಲ್ತವರು ಬೇರೆ ರಾಜ್ಯದಲ್ಲಿ ಅವರು ಜನ್ಮಭೂಮಿ ಇದ್ದರೂ ಬೆಳಗಾವಿಯಲ್ಲಿ ಕಲಿತಂಥದ್ದು ಅವರ ಒಂದು ಅವರು ಸಹಿತ ಆ ದುರಂತದಲ್ಲಿ ಮಡಿದಿದ್ದು ನಮ್ಮೆಲ್ಲರಿಗೆ ಭಾಳಷ್ಟು ದುಃಖ ಆಗಿದೆ ಮತ್ತು ಅವ್ರ ಫ್ರೆಂಡ್ ಸರ್ಕಲ್ಲು ಈ ಭಾಗದಲ್ಲಿದ್ದಂಥ ಅವ್ರು ಕೂಡ ಕಲಿತಂಥವ್ರು ಇವತ್ತೆಲ್ಲ ಅವ್ರ ದುಃಖ ಸೂಚಕ ಸಭೆಯನ್ನು ಅವ್ರು ಮಾಡಿದ್ದಾರೆ ಕಂಡಲ್ಸ್ ಮಾಡಿದ್ದಾರೆ ಹೀಗಾಗಿ ಇವತ್ತು ಅವರ ಆತ್ಮಕ್ಕೆ ನಾನು ಶಾಂತಿಯನ್ನು ಕೋರ್ತೀನಿ ಈ ರೀತಿ ದುರಂತ ಆಗಬಾರ್ದಾಗಿತ್ತು ದುರ್ದೈವದ ಸಂಗತಿ ಹೀಗಾಗಿ ಇವತ್ತು ಈ ರೀತಿ ಮುಂದೆ ಈ ರೀತಿ ದುರಂತಗಳು ಸಂಭವಿಸದ ರೀತಿಯಲ್ಲಿ ಏನೋ ಮುಂಜಾಗ್ರತೆ ಕ್ರಮ ಕೈಗೊಳ್ಬೇಕು ಮತ್ತೊಂದಾಗಬೇಕು ಇದೆಲ್ಲವೂ ಮಾಡುವಂಥದ್ದು ಮುಂದೆ ಆಗಬೇಕು ಅನ್ನುವಂಥದ್ದು ಈ ಜೋಶಿ ಅವರ ಸಂದರ್ಭಿ ಮತ್ತು ಮೂರು ಮಕ್ಕಳು ಅಂದರೆ ಟೋಟಲ್ ಕುಟುಂಬ ಕುಟುಂಬನೇ ಹೋಗಿರೋದು ಹ್ಞೂ ಏನಾಗಿದೆ ಈ ರೀತಿ ದುರಂತ ನಡೆದಾಗ ಈ ಕುಟುಂಬ ಸಹಿತನೇ ಎಲ್ಲ ಪ್ರಯಾಣ ಮಾಡ್ತಿರ್ತಾರೆ ಪ್ರತೀಕ್ ಜೋಶಿ ಮತ್ತು ಅವರ ಕುಟುಂಬದ ಎಲ್ಲ ಸದಸ್ಯರು ಸಹಿತ ಆ ವಿಮಾನದಲ್ಲಿ ಅವರು ಪ್ರಯಾಣ ಮಾಡ್ತಾ ಇದ್ದೋದ್ರಿಂದ ಇವತ್ತು ಎಲ್ಲರೂ ಮೃತಪಟ್ಟಿದ್ದು ಭಾಳ ದುಃಖಕರ ಸಂಗತಿ ಆ ಕುಟುಂಬಕ್ಕೆ ಭಾಳ ದೊಡ್ಡ ಆಘಾತ ಆಗಿದೆ ಆ ದುಃಖದಲ್ಲಿ ಇವತ್ತು ಆ ದುಃಖವನ್ನು ಭರಿಸುವಂಥ ಶಕ್ತಿ ಇನ್ನು ಉಳಿದ ಯಾರು ಸದಸ್ಯರಿದ್ದಾರೆ ಅವ್ರಿಗೆ ಧೈರ್ಯ ಸಿಗಲಿ ಅಂತ ಹೇಳಿ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ ಅವರ ಒಂದು ಆತ್ಮಕ್ಕೆ ಶಾಂತಿಯನ್ನು ನಾನು ಕೋರ್ತೀನಿ ಥ್ಯಾಂಕ್ ಯು